Parva ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ, ಸುಂದರ ಜಗದ ಮಂದಾರ ಪುಷ್ಪದಂತಿರುವ ಎಲ್ಲ ಭಕ್ತಾದಿಗಳಿಗೂ ಸಂಪೂರ್ಣ ಸನಾತನ ಕಥನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ, ಈ ದಿನ ಎರಡ್ ಸಾವಿರದ ಇಪ್ಪತ್ತೈದನೇ ಯುಗಾದಿಯ ವಾರ್ಷಿಕ ಭವಿಷ್ಯವನ್ನ ನಾವೀಗ ನೋಡೋಣ ಬನ್ನಿ. ಮೊದಲನೇ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಮೊದಲು ಗುರುವು ವೃಷಭ ರಾಶಿಗೆ ಪ್ರವೇಶ ಮಾಡಿದಾಗ ಅಶುಭ ಫಲಗಳು ಜರುಗುವುದು ಹಾಗೂ ಕಟಕ ರಾಶಿಗೆ ತೆರಳಿದಾಗಲೂ ಕೂಡ ಸ್ವಲ್ಪ ಅಶುಭ ಫಲಗಳು ಲಭಿಸುವುದು. ಇನ್ನ ಮಿಥುನ ರಾಶಿಗೆ ತೆರಳಿದಾಗ ತುಂಬ ಶುಭ ಫಲಗಳು ಕಾಣುವುದು. ಮನಸ್ಸಿಗೆ ನೆಮ್ಮದಿ, ಶಾಂತಿ, ಬಂಧುಗಳಿಂದ ಸಹಕಾರ ಇವೆಲ್ಲವೂ ನಡೆಯುವುದು. ಹಾಗೂ ಯಾವಾಗ ಶನಿಯು ಮೀನರಾಶಿಗೆ ತೆರಳಿದಾಗ ಮತ್ತೆ ಅವರಿಗೆ ಅಶುಭ ಕಾಡುವುದು, ಎಲ್ಲ ಕಾರ್ಯಗಳಲ್ಲೂ ವಿಘ್ನಗಳಾಗುವುದು, ವ್ಯಾಪಾರದಲ್ಲಿ ನಷ್ಟವಾಗುವುದು. ಹಾಗಾಗಿ ಇದು ಸಿಂಹರಾಶಿಯವರಿಗೆ ಇರುವಂತಹ ಶುಭ ಹಾಗೂ ಅಶುಭ ಫಲಗಳು. ಇನ್ನು ಎರಡನೇದಾಗಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಮೊದಲು ವೃಷಭ ರಾಶಿಯಲ್ಲಿ ಗುರುವು ಪ್ರವೇಶ ಮಾಡಿದಾಗ ಶುಭ ಫಲಗಳು ಜರುಗುವುದು, ಆರೋಗ್ಯ ಹಾಗೂ ಗೌರವ ಎಲ್ಲವೂ ಪ್ರಾಪ್ತಿಯಾಗುವುದು. ಆನಂತರ ಕಟಕ ರಾಶಿಯಲ್ಲಿ ಗುರುವು ಪ್ರವೇಶ ಮಾಡಿದಾಗ, ಆನಂತರ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗ ಅಶುಭ ಫಲಗಳು ಕಂಡುಬರುವುದು. ಇನ್ನು ಮೂರನೆಯದಾಗಿ ಮೇಷರಾಶಿ ನಾವು ನೋಡಿದಾಗ ವೃಷಭ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಅವರಿಗೆ ಶುಭವು ಜರುಗುವುದು, ಆರೋಗ್ಯದಲ್ಲಿ ವೃದ್ಧಿಯಾಗುವುದು, ಧನ ಪ್ರಾಪ್ತಿಯಾಗುವುದು ಹಾಗೂ ವಸ್ತ್ರಾಭರಣಗಳು ಲಭ್ಯವು ದೊರಕುವುದು. ಇನ್ನು ಕಟಕ ರಾಶಿಗೆ ಪ್ರವೇಶ ಮಾಡಿದಾಗ, ಮಿಥುನ ರಾಶಿಗೆ ಪ್ರವೇಶ ಮಾಡಿದಾಗ ಹಾಗೂ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗ ಮೂರರಲ್ಲೂ ಅಶುಭವು ಅವರಿಗೆ ಜರುಗುವುದು. ಇನ್ನು ನಾಲ್ಕನೇ ರಾಶಿಗೆ ನಾವು ಬಂದಾಗ ಮೊದಲನೇದಾಗಿ ವೃಷಭ ರಾಶಿಗೆ ಗುರುವು ಪ್ರವೇಶ ಮಾಡಿದಾಗ ಅವರಿಗೆ ಅಶುಭ ಫಲಗಳನ್ನು ಕೊಡುವುದು, ಚಿಂತೆಗಳು ಕಾಡುವುದು, ಮಾನಸಿಕ ಹಿಂಸೆಗಳು ಕಾಡುವುದು. ಇನ್ನ ಕಟಕ ರಾಶಿಗೆ ಪ್ರವೇಶ ಮಾಡಿದಾಗ ಸ್ವಲ್ಪ ಅವರಿಗೆ ಆರೋಗ್ಯದಲ್ಲಿ ಚೇತರಿಕೆಯಾಗಿ ಶುಭ ಫಲಗಳನ್ನು ಕೊಡುವುದು ಹಾಗೂ ಧನಲಾಭವಾಗುವುದು, ಶುಭವಾಗುವುದು. ಇನ್ನ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗ ಮತ್ತೆ ಅವರಿಗೆ ಅಶುಭ ಫಲಗಳು ಕಾಡುವುದು. ಧನಸ್ಸು ರಾಶಿಯನ್ನು ನೋಡೋಣ ಬನ್ನಿ. ಇನ್ನ ಧನಸ್ಸು ರಾಶಿಯಲ್ಲಿ ಮೊದಲು ವೃಷಭ ರಾಶಿಯಲ್ಲಿ ಗುರು ಪ್ರವೇಶ ಮಾಡಿದಾಗ ಹಣಕಾಸಿನ ವ್ಯಯಗಳು, ಆರೋಗ್ಯದಲ್ಲಿ ನಷ್ಟವೂ ಆಗುವುದು, ಮತ್ತೆ ವಿಘ್ನಗಳು ಬರುವುದು. ಕೊನೆಯದಾಗಿ ಮಿಥುನ ರಾಶಿಗೆ ಗುರುವು ಪ್ರವೇಶ ಮಾಡಿದಾಗ ಶುಭ ಫಲಗಳು ಕಾಣುವುದು. ಅದೇನೆಂದರೆ ಪ್ರಗತಿ ಅನ್ನುವ ಎಂಬುದು ಆಗುವುದು. ವಿವಾಹವಾಗದಿದ್ದಾಗ ವಿವಾಹಗಳು ಕೈಗೂಡುವುದು. ಇನ್ನ ಮೀನರಾಶಿಗೆ ಶನಿಯು ಪ್ರವೇಶ ಮಾಡಿದಾಗ ಕಾರ್ಯಗಳಲ್ಲೆಲ್ಲ ವಿಘ್ನಗಳು ಜರುಗುವುದು. ಇನ್ನು ನಾವು ತುಲಾರಾಶಿಗೆ ಹೋ ನೋಡುವುದಾದರೆ ಮೊದಲು ವೃಷಭ ರಾಶಿಯಲ್ಲಿ ಗುರು ಪ್ರವೇಶ ಮಾಡಿದಾಗ ಅಶುಭ ಫಲಗಳು ಕಾಡುವುದು, ಭಯ, ವಿರಸ, ಅನಾರೋಗ್ಯಗಳು ಎಲ್ಲವೂ ನಡೆಯುವುದು. ಹಾಗೂ ಯಾವಾಗ ಮಿಥುನ ರಾಶಿಗೆ ಗುರುವು ಪ್ರವೇಶ ಮಾಡಿದಾಗ ಆರೋಗ್ಯ ಭಾಗ್ಯವು ಲಭಿಸುವುದು, ಧನಲಾಭವಾಗುವುದು ಹಾಗೂ ಗೌರವವು ದೊರಕುವುದು. ಇನ್ನ ಕೊನೆಯದಾಗಿ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗಲೂ ಕೂಡ ಧನಲಾಭವಾಗುವುದು, ಅಭಿವೃದ್ಧಿಯಾಗುವುದು. ಇನ್ನ ವೃಷಭ ರಾಶಿಯನ್ನ ನೋಡೋಣ ಬನ್ನಿ. ಗುರುವು ವೃಷಭ ರಾಶಿಗೆ ಪ್ರವೇಶ ಮಾಡಿದಾಗ ಅವರಿಗೆ ಅಶುಭ ಫಲಗಳು ಹೆಚ್ಚು ಕಾಡುವುದು. ಚಿಂತೆ, ತಿರುಗಾಟ, ಮಿತ್ರರಿಂದ ಮನಸ್ತಾಪಗಳು ಎಲ್ಲವೂ ಆಗುವುದು. ಇನ್ನ ಮಿಥುನ ರಾಶಿಗೆ ಪ್ರವೇಶ ಮಾಡಿದಾಗ ಆರೋಗ್ಯಗಳು ಲಭಿಸುವುದು, ಶುಭ ಕಾರ್ಯಗಳು ಜರುಗುವುದು, ಧನ ಪ್ರಾಪ್ತಿಯಾಗುವುದು. ಇನ್ನ ಸರ್ಕಾರಿ ಉದ್ಯೋಗಗಳು ಇಲ್ಲದೆ ಇರುವ ಇಲ್ಲದಂತಹ ವ್ಯಕ್ತಿಗಳಿಗೆ ಸರ್ಕಾರದ ಉದ್ಯೋಗದ ಭಾಗ್ಯವು ಲಭಿಸುವುದು. ಯಾವಾಗ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗ, ಇದು ವರ್ಷದ ಕೊನೆಯಲ್ಲಿ ನಡೆಯುವಂಥದ್ದು. ಹಾಗಾಗಿ ಆಗ ನೀವುಗಳು ನಿಮ್ಮ ಕೆಲಸ ಕಾರ್ಯಕ್ಕೆ ಕೈ ಹಾಕುವಲು ಸುಗಮವಾದ ಸಮಯ. ಇನ್ನ ಮಕರ ರಾಶಿಯನ್ನ ನೋಡೋಣ ಬನ್ನಿ. ಮಕರ ರಾಶಿಯಲ್ಲಿ ಮುಖ್ಯವಾಗಿ ನಾವು ನೋಡುವುದಾದರೆ ಶುಭ ಫಲಗಳು ಹೆಚ್ಚು ಇರುವುದು ಇವರಿಗೆ. ಆರೋಗ್ಯದಲ್ಲಿ ವೃದ್ಧಿಯಾಗುವುದು, ಸತ್ಯ ಸತ್ಕರ್ಮಗಳು ಪ್ರಾಪ್ತಿಯಾಗುವುದು, ಧರ್ಮ ಕಾರ್ಯಗಳಲ್ಲಿ ಇವರೆಲ್ಲರೂ ಇರುವರು. ಹಾಗೂ ಅಶುಭವು ಮಿಥುನ ರಾಶಿಯಲ್ಲಿ ಗುರುವು ಪ್ರವೇಶ ಮಾಡಿದಾಗ ಸ್ವಲ್ಪ ಆಗುವುದು. ಆದರೆ ಶನಿಯು ಮತ್ತೆ ಮೀನರಾಶಿಗೆ ಪ್ರವೇಶ ಮಾಡಿದಾಗ ಮತ್ತೆ ಇವರಿಗೆ ಉದ್ಯೋಗದಲ್ಲಿ ಲಾಭವಾಗುವುದು ಹಾಗೂ ಸರ್ಕಾರಿ ಕಾರ್ಯಗಳಲ್ಲಿ ಸ್ವಲ್ಪ ಚೇತರಿಕೆ ಆಗುವುದು, ಆಸ್ತಿ ಗಳಿಕೆ ಆಗುವುದು ಹಾಗೂ ಸಹಾಯಗಳು ದೊರಕುವುದು. ಕುಂಭರಾಶಿಯನ್ನು ನಾವೀಗ ನೋಡೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತೈದನೇ ಭವಿಷ್ಯದಲ್ಲಿ ಕುಂಭರಾಶಿಯವರಿಗೆ ತುಂಬಾ ಅಶುಭವು ಕಾಡುವುದು. ವೃಷಭ ರಾಶಿಯಲ್ಲಿ ಗುರುವು ಪ್ರವೇಶ ಮಾಡಿದಾಗ ಚಿಂತೆಗಳು ಕಾಡುವುದು, ಕಿರುಕುಳಗಳು, ಮಾನಸಿಕ ಹಿಂಸೆಗಳೆಲ್ಲವೂ ಆಗುವುದು ಹಾಗೂ ಕಲಹಗಳು ಆಗುವುದು. ಕೇವಲ ಮಿಥುನ ರಾಶಿಗೆ ಗುರುವು ಪ್ರವೇಶ ಮಾಡಿದಾಗಷ್ಟೇ ಅವರಿಗೆ ಮಾನಸಿಕ ನೆಮ್ಮದಿ ಹಾಗೂ ಆರೋಗ್ಯಗಳು ವರ್ಷದ ಮಧ್ಯದಲ್ಲಿ ಲಭಿಸುವುದು. ಇನ್ನು ಕೊನೆಯದಾಗಿ ಕನ್ಯಾ ಹಾಗೂ ಮೀನರಾಶಿಗಳನ್ನು ನೋಡೋಣ ಬನ್ನಿ. ಕನ್ಯಾ ರಾಶಿಯಲ್ಲಿ ವೃಷಭ ರಾಶಿಯಲ್ಲಿ ಗುರುವು ಪ್ರವೇಶ ಮಾಡಿದಾಗ ಅವರಿಗೆ ಧನಲ ಪ್ರಾಪ್ತಿಯಾಗುವುದು, ಆರೋಗ್ಯದಲ್ಲಿ ವೃದ್ಧಿಯಾಗುವುದು ಹಾಗೂ ಮಿತ್ರರಿಂದ ಸಹಕಾರವು ಒದಗುವುದು. ಇನ್ನು ಮೀನರಾಶಿಗೆ ಬಂದಾಗ ಅಶುಭ ಫಲಗಳು ಹೆಚ್ಚು ಕಾಡುವುದು. ಚಿಂತೆ, ದುಗುಡ, ಮಾನಸಿಕ ಹಿಂಸೆ ಎಲ್ಲವೂ ನಡೆಯುವುದು. ನಂತರ ಕೊನೆಯದಾಗಿ ಮೀನರಾಶಿಯನ್ನು ನಾವು ನೋಡೋಣ ಬನ್ನಿ. ಚಿಂತೆಗಳು ಇವರಿಗೆ ತುಂಬಾ ಕಾಡುವುದು ವೃಷಭ ರಾಶಿಯಲ್ಲಿ ಗುರುವು ಪ್ರವೇಶ ಮಾಡಿದಾಗ, ಹಾಗೂ ಮಾನಸಿಕ ಅಹಿತಕರ ವಾತಾವರಣಗಳು ಬರುವುದು. ಹಾಗೂ ಯಾವಾಗ ಕಟಕ ರಾಶಿಯಲ್ಲಿ ಗುರು ಪ್ರವೇಶ ಮಾಡಿದಾಗ ಆರೋಗ್ಯ ಭಾಗ್ಯಗಳು ಲಭಿಸುವುದು, ಧನಾಗಮನವಾಗುವುದು. ನಂತರ ಸ್ವಲ್ಪ ಮಿಥುನ ರಾಶಿಗೆ ಮತ್ತೆ ಪ್ರವೇಶ ಮಾಡಿದಾಗ ವರ್ಷದ ಮಧ್ಯದಲ್ಲಿ ತಿರುಗಾಟಗಳು ಹೆಚ್ಚು ಆಗುವುದು ಇವರಿಗೆ. ಕೊನೆಯದಾಗಿ ಶನಿಯು ಮೀನರಾಶಿಗೆ ತೆರಳಿದಾಗ ಚಿಂತೆಗಳು ಹೆಚ್ಚು ಕಾಡುವುದು ಇವರಿಗೆ. ಮತ್ತೆ ಮಿತ್ರರಿಂದ ಮನಸ್ತಾಪಗಳು ಉಂಟಾಗುವುದು. ಕೊನೆಯದಾಗಿ ಉದ್ಯೋಗದಲ್ಲಿ ಕೂಡ ಸ್ವಲ್ಪ ತೊಂದರೆಯನ್ನು ಉಂಟು ಆಗುವುದು. ಇದು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ಯುಗಾದಿಯ ರಾಶಿ ಫಲಗಳು. Parvatvd ಎಲ್ಲ ವೀಕ್ಷಕ ಬಂಧುಗಳು ಅಹಿತಕರ ಅಶುಭ ಕಾರ್ಯಗಳು ಬಂದಾಗ ಹೆದರದೆ, ಕುಗ್ಗದೆ, ಅಂಜದೆ ನಿಮ್ಮ ಆತ್ಮಸ್ಥೈರ್ಯದ ಮೇಲೆ ಹೆಚ್ಚು ನಂಬಿಕೆಯನ್ನಿಟ್ಟು ನಿಮ್ಮ ಕಾರ್ಯಗಳನ್ನು ಉದ್ಧಾರವನ್ನು ಮಾಡಿಕೊಳ್ಳಿ. ಹಾಗೂ ದೈವದ ಮೇಲೆ ನಂಬಿಕೆಯನ್ನಿಡಿ. ನಂಬಿಕೆಯೇ ಹಾಗೂ ಭಕ್ತಿ ಇವೆರಡೂ ಒಗ್ಗೂಡಿದರೆ ರಾಶಿಫಲಗಳನ್ನು ಗೆಲ್ಲಬಹುದು. ಹಾಗಾಗಿ ಯಾರಲ್ಲಿ ಭಕ್ತಿ ಹೆಚ್ಚಿರುವುದೋ, ಅನನ್ಯ ಚಿಂತೋ ಎಂತ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗ. ಯಾರು ಅನನ್ಯವಾದ ಭಕ್ತಿಯನ್ನು ಭಗವಂತರಲ್ಲಿಟ್ಟಿರುವರೋ ಅವರ ಸರ್ವ ಗ್ರಹ ದೋಷಗಳನ್ನು ಭಗವಂತವರು ಪರಿಹಾರ ಮಾಡುವರು. ಇದು ಶತಸಿದ್ಧ. ಇಷ್ಟು ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ನಾವು ಮುಗಿಸುತ್ತಿದ್ದೇವೆ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.